ದೇವತೆ ಕುರುಡಾದ ಸಮಯದಲ್ಲಿ ನಗೆ ನಿಮಗೆ ಮಾಮ, ಮತ್ತೆ ನಗೆ, ಇದಾವನಿಗೆ ಇದಾವನಿಗೆ.
ದುರ್ಯೋಧ, ಎನ್ನ ಹಂಚಿಕೆಗಳೆಲ್ಲ ಭಂಜೆಯಾದುದಕ್ಕೆ ನಿರಾಶೆಯಲ್ಲಿ ನಗುವ ನಂಜು ನಗೆ ಸುಯೋಧ, ನಂಜು ನಗೆ.
ಮಾಮ, ದುರ್ಲಭವಾದ ವೀರ ರತ್ನಗಳಿಂದ ರಂಜಿತವಾದ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲೆ ಸೋಲಿಲ್ಲವೇ ಆ ಕುಂತಿಯ ಕುನ್ನಿಗಳಿಗೆ? ಮಾಮ, ದ್ರೌಪದಿಯ ದಂಡೆಯ ದಾರ ಅದೆಷ್ಟು ಗಟ್ಟಿ ಮುಕ್ತವಾಗಿದೆ. ಪಾಂಡವರನ್ನು ಹೆತ್ತ ಆ ಕುಂತ ಮಾದ್ರಿಯರು ಅಧರ್ಮಿಣಿಯರು. ಅವರ ಪಟ್ಟದ ರಸಿಯಂತೆ ಆ ದ್ರೌಪದಿ ಅವಳೊಂದು ಪಾಂಚಾಲಿ ಪಂಚವಲ್ಲಭೆ. ಇತ್ತ ಕೌರವರನ್ನು ಹೆತ್ತ ನನ್ನ ತಾಯಿ ಗಾಂಧಾರಿ ಗರುತಿ ರತುನ. ಇಂತಹ ಪಾವಿತ್ರ್ಯದೊಡಲಿನ ಪುತ್ರರಿಗೆ ಸೋಲೆ ಮಾಮ, ಪರಾಜಯವೇ? ಸಾವಿತ್ರಿ ಸದೃಶ್ಯವಾದ ಆ ಭಾನುಮತಿಯ ಮುತ್ತೈದಿತನದ ಮೂಗುತಿಗೆ ಭಂಗೆ ಹೇಳು.
ಕೌರವೇಶ, ಎಲ್ಲಿ ಕಾಮಿನಿಯರ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರತನ ಸ್ವೈರ ವೃತ್ತಿ ಸುಳಿಯಲಿರುವುದು ಸುಳಿದಿರುವುದು ಅಲ್ಲಿ
ಗೊರಕದೊಳಗೆ ಜಯಶ್ರೀಯ ದೊರೆತನ. ಕೇದಿಗೆಯ ಹೊಡೆಯಲ್ಲಿ ಹುದುಗಿದೆಯೇ ಮಿಡಿನಾಗರ. ಮಾಮ, ಕಾಣುತ್ತಲೇ ಆ ಭಾನುಮತಿಯನ್ನು ಶಬ್ದಗಳೆಂಬ ಬೆಂಗಿಡಿಗಳನ್ನು ತೂರಿಯನು ಅವಳ ನೆತ್ತಿಯ ಮೇಲೆ. ಆರಾಧ್ಯ ದೈವ ಅಶ್ವತ್ಥಾಮ, ಅಶ್ವತ್ಥಾಮ. ನಡು ರಾತ್ರಿಗೆ ಭಾನುಮತಿಯ ಅಂತಃಪುರದಲ್ಲಿ ಕಾಲಿಟ್ಟರೆ
ನಿನಗಲ್ಲಿ ಹೊಳೆದು ಕಾಣುವುದು ಕೌರವೇಶ. ಇದಕ್ಕೆ ಬೇರಾವ ಸಾಕ್ಷಿಯೂ ಬೇಡ, ಮುಂದಾಕು ನಾ ಬರುವೆ.
ಕುರುಕ್ಷೇತ್ರದ ಹದಿನೆಂಟನೆಯ ದಿನ ನನ್ನ ಮೃತ್ಯುವಿನ ದಿನ. ಕಾಲಗರ್ಭದಲ್ಲಿ ಹೊಕ್ಕು ನೋಡಬಲ್ಲ ಸಂಜಯ ದೇವನು ಇದರ ಬಗ್ಗೆ ಸಹಜವಾಗಿಯೇ ಸಾರಿದನು ನನ್ನ ತಂದೆ ಧೃತರಾಷ್ಟ್ರನ ಮುಂದೆ. ಇದುವರೆಗೂ ಸಂಜಯ ದೇವನು ಹೇಳಿದ ಮಾತುಗಳೆಲ್ಲವೂ ಸತ್ಯವಾಗಿ ಪರಿಮಳಿಸಿವೆ. ಹಾಗಾದರೆ ಭಾರತದ ಯುದ್ಧದ ಹದಿನೆಂಟನೇ ದಿನ ನನ್ನ ಮೃತ್ಯು ಜರುಗಬಹುದೇ? ಮೃತ್ಯುವಿನ ಭಯ, ಮೃತ್ಯುವಿನ ಭಯ. ಭರತ ಖಂಡದ ಏಕೈಕ ಸಾಮ್ರಾಟನಾಗಬೇಕೆಂಬ ಈ ಛಲ ಹೊಂದಿದ ಛಲದಂತ ಮೃತ್ಯುವಿನ ಭಯ. ಅದರಲ್ಲೂ ನನ್ನ ಮಾವ ಶಕುನಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ನನ್ನನ್ನು ಕೈ ಹಿಡಿದು ನಡೆಸುತ್ತಿರುವಾಗ ನನಗೆ ಇದರ ಭಯ. ಗುರುಪುತ್ರ, ನಿತ್ಯ ಮಾರುತಿಹನು ಆ ಭೀಷ್ಮಜ್ಜನು ಬಾಣ ಮಂಚದ ಮೇಲೆ, ಕಲ್ಲಾಗಿ ಮಲಗಿದರು ಆ ದ್ರೋಣರು ಹೆಣದ ಬಣವೆಯ ಮೇಲೆ. ಕೌರವ ಕರ್ಣರಾಜನ ಹೊರತು ಬೇರಾವ ಗಂಡುಗಲಿ ಇಲ್ಲ. ಎನ್ನಿವನೇ ಕೌರವ ಸೇನೆಯನ್ನು ನಡೆಸಬಲ್ಲ. ಹಾ!
ಚಿಂತಿಸಿದರೆನ್ನಯ್ಯ ದೊರೆ, ಆ ಪಾಂಡವರ ಪಡಲಗಳ ಗರ್ಜನೆಗಳೆಂಬ ಪೆರ್ತನೆಗಳ ಅಡಿಸಿ ಕಟ್ಟ ಕಡೆಗೆ ಆ ಪಾಂಡವರ ಪಡಲಗಳನ್ನು ಕುಡಿದೆಟ್ಟು ಬಿಡುವುದು ಈ ನನ್ನ ಅಗಸ್ತ್ಯ ಶಕ್ತಿಯ ಧನಸ್ಸು.
ಓ ರಾಜಯನೇ, ನಿನ್ನನ್ನಾರು ಅರಿಯದವರಿಲ್ಲ ಇಲ್ಲಿ. ಆತ್ಮಸ್ತುತಿ ಏಕೆ ಈ ಅಶ್ವತ್ಥಾಮನ ಎದುರಿನಲ್ಲಿ? ಓ ಧೃತರಾಷ್ಟ್ರ ತನಯ, ವಿಜಯೋನ್ಮತ್ತ ಆ ಪ್ರಮತ್ತ ಪ್ರಾಣ.
ಕೈಲಾಸವಾಸಿಯಾದರು ದ್ರೋಣಾಚಾರ್ಯರು.
ಎಂತಿವರ ನೀತಿ ನೀತಿಗಳನ್ನು ನೋಡುತ್ತೀರೆ ರೋಷದುದ್ರೇಕದಲ್ಲಿ ರಕ್ತದೆದೆ ಬೆಂದು ಬೆಂಡಾಗುವುದು. ಮತ್ತೊಮ್ಮೆ ಕಣ್ಣಲ್ಲಿ ಕಣ್ಮಣಿ ತುಂಬಿ ಬುದ್ಧಿ ಬಧಿರಪವಾಗುವುದು ಅಂಗರಾಜನ್, ಬುದ್ಧಿ ಬಧಿರಪವಾಗುವುದು.
ಸಾಮ್ರಾಟ ಪಿತಾಮಹ ಭೀಷ್ಮರು, ಗಡಿಯಾಚಾರ್ಯ ದ್ರೋಣರು ಮನಮುಟ್ಟಿ ಎದೆ ತಟ್ಟಿ ಯುದ್ಧ.